ಇದು ಉಚ್ಚಿಲ ದಸರಾದ ವಿಶೇಷ. ಸೊ ಇವತ್ತೆಲ್ಲ ನಮಗೆ ಕೊಡಪಟ್ಟೆಗಳು ಅಥವಾ ಕತ್ತಿ ಮಾಡುವ ಕರಕುಶಲ ಕರ್ಮಿಗಳು ಇವತ್ತು ಇಲ್ವೇ ಇಲ್ಲ ಅನ್ನೋ ಹೊತ್ತಲ್ಲಿ ಇಲ್ಲಿ ನಾವು ನೋಡಬಹುದು, ನಾವು ಕಣ್ಣಾರೆ ನಾವು ಕತ್ತಿಯನ್ನ ಮಾಡುವುದನ್ನು ನೋಡಬಹುದು. ಅದೇ ರೀತಿ ನಾವು ತಗೊಳ್ಬಹುದು ಅಲ್ವಾ ಸರ್?
ಹೌದು ಸರ್, ಅವರಿಗೆ ಬಂದವರಿಗೂ ಏನಾದರೂ ಇನ್ಕಮ್ ಬೇಕಾಗ್ತದೆ, ಅವರು ಜೀವನೋಪಾಯಕ್ಕಾಗಿ ಇದನ್ನೇ ಮಾಡ್ತಿದ್ದಾರೆ. ಆ ಉದ್ದೇಶದಿಂದ ಅವರಿಗೆ ಮಾರಾಟಕ್ಕೂ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಸೊ ನಿಮ್ಮ ಇಡೀ ಕುಟುಂಬ ಇಲ್ಲಿ ಬಂದಿದೆಯಲ್ಲ, ನಿಮ್ಮ ಊರು ಯಾವುದು ಮೇಡಮ್?
ಕಾರ್ಕಳ ಬೈಲೂರು.
ಆ ಕಾರ್ಕಳ ಬೈಲೂರು. ಹಾ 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 ಹಾ. ಇದೀಗ ಅವ್ರಿಗೆ ಮಾಡ್ತಾ ಇದ್ರಲ್ಲ, ಇದಕ್ಕೆ ಏನ್ ಹೇಳೋದು?
ಆಮೆ ಸಿದಿ, ಆಮೆ ಸಿದಿ.
ಆಮೆ ಸಿದ್ಧಿ ಅಂತ. ಹಾ ಹಾ ಹಾ. ಸೊ ನಿಮ್ಮ ನಿತ್ಯದ ಕಾಯಕವೇ ಇದು ಅಲ್ವಾ?
ಇದೆ, ಇದೆ.
ನಿಮ್ಮ ಇಡೀ ಕುಟುಂಬ ಇದರಲ್ಲೇ ತೊಡಗಿಸ್ಕೊಂಡಿರೋದಾ?
ಹೌದೌದು.
ಹೋ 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 ಹೋ. ಸೊ ಕಬ್ಬಿಣವನ್ನ ಇಲ್ಲಿ ಬಿಸಿ ಮಾಡೋ ಕಾಯಿಸೋದಲ್ವಾ ಇಲ್ಲಿ?
ಕಾಯಿಸೋದು.
ಆಮೇಲೆ ಇಲ್ಲಿ ಗುದ್ದಿ ಅದಕ್ಕೊಂದು ರೂಪ ತರೋದು.
ಹೌದು, ಒಂದುದಿಲ್ಲ ಅದು.
ಇದಕ್ಕೆ ನೀವು ಹಿಡಿಗಳಿಗೆಲ್ಲ ಯಾವ ಮರವನ್ನು ಉಪಯೋಗಿಸೋದು?
ಅದು ರೆಂಜೇರ್ಗೆ ಬೋರ ಅಂತ.
ಹಾ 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 ಹಾ.
ರೆಂಜೇರ್ಗೆ ಬೋರು.
ಅದು ಬೇಕಾದಷ್ಟು ನಮ್ಮ ಊರಲ್ಲೇ ಸಿಗುತ್ತೆ, ಅದು ಬೇರೆ ಎಲ್ಲಿಂದ
ಕಾಡಲ್ಲಿ ಹೋಗ್ಬೇಕು. ಕಾಡಿಗೆ ಹೋಗ್ಬೇಕು.
ಕಾಡಿಗೆ ಹೋಗಿ ತರ್ಬೇಕಲ್ವಾ?
ಕಾಡಿಗೆ ಹೋಗಿ ತರ್ಬೇಕು.
ಹಾ.
ಅವ್ರ ಮಗ.
ಹಾ, ಹಾ. ಅಪ್ಪ, ಮಗ, ಮಗಳು ಎಲ್ಲ ಇಡೀ ಒಂದು ಕುಟುಂಬ ಇದ್ರಲ್ಲಿ ತೊಡಗಿಸ್ಕೊಂಡಿದೆ ಅಲ್ಲ?
ಮೊಮ್ಮಗ.
ಜೊತೆಗೆ ನಿಮ್ಮ ಮನೆಯ ನಾಯಿ ಕೂಡ ಇಲ್ಲಿ ಬಂದಿದೆ ಅಂತ.
ನಾಯಿ
ಸೊ ಅದರ ಜೊತೆಗೆ ಯಾವ ರೀತಿಯ ನಂಟಿದೆ ಮೇಡಮ್ ನಿಮಗೆ?
ಅದು ತುಂಬಾ ವರ್ಷದಿಂದ, 16ನೇ ಇಸುವಿದಿಂದ ನಮ್ಮೊಟ್ಟಿಗೆ ಇದ್ದೇವೆ ನಾಯಿ.
ಹಾ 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 ಹಾ.
ಹೌದು.
ನೀವೆಲ್ಲೇ ಹೋಗದಾದ್ರೂ ನಿಮ್ ಜೊತೆಗೆ ಬರುತ್ತಲ್ಲ?
ಅದು ಬರ್ತದೆ.
ಸೊ ಆಮೇಲೆ ನೀವು ಇದ್ರಲ್ಲೂ ಗುದ್ದಬೇಕಲ್ವಾ?
ಹೌದು, ಚಮಡಿ ಅಲ್ಲಿ ಚಮಚಿ ಹಾಕ್ಬೇಕು.
ಹಾ. ನೀವು ಇದೆಲ್ಲ ಹಲಸಿನ ಮರನ?
ಹಲಸು, ಹಲಸು ಮತ್ತು ಹೆಬ್ಬಲಸು.
ಹೆಬ್ಬಲಸು. ಹಾ. ಈಗ ಕತ್ತಿಯಲ್ಲೂ ಕೂಡ ಗುಣಮಟ್ಟವನ್ನು ಹೇಗೆ ಇದನ್ನು ನೋಡೋದು? ಈಗ ಇದು ಒಳ್ಳೇದು ಅಥವಾ ಮಿಲಾವ ಆ ರೀತಿ ಎಲ್ಲ ಕೇಳ್ತಾರಲ್ಲ, ಯಾವ ಕತ್ತಿ ನಿಜಕ್ಕೂ ಒಳ್ಳೇದು?
ನಾವು ಎಲ್ಲ ಮಿಲಾವ್ದು ಉಕ್ಕುದ್ದೇ ಮಾಡೋದು. ಇಂಥ ಪ್ಲೇಟ್, ಇಂಥ ಪ್ಲೇಟ್ ಅಲ್ಲಿ ಮಾಡೋದು. ಮತ್ತೆ ಇದು ಪ್ಲೇಟ್ ಉಕ್ಕುದ್ದು, ಇದು ಸಹ.
ಹಾ ಹಾ. ನಿಮ್ಗೆ ಇದು ಎಲ್ಲಿಂದ ಎಲ್ಲ ತರೋದು ನೀವು ಇದನ್ನ?
ಇದು ನಾವು ಬಂದರ್ನಿಂದ ತರೋದು, ಮಂಗಳೂರು.
ಹಾ ಹಾ ಹಾ. ಮಂಗಳೂರು ಬಂದರಿಂದ ನೀವು ತರೋದು?
ಬಂದೂರಿನಿಂದ ತರೋದು. ಮತ್ತೆ ನಮ್ಮ ಹತ್ತಿರ ಒಂದು ಗುಜಿರಿ ಅಂಗಡಿ ಉಂಟು, ಅಲ್ಲಿ ನಮ್ಗೆ ಅವರು ಇದ್ದ ಕೂಡಲೇ ಫೋನ್ ಮಾಡ್ತಾರೆ.
ಹಾ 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 ಓಕೆ. ಹಾ ಹಾ. ಮತ್ತೆ ಇದರಲ್ಲಿ ಗುಣಮಟ್ಟ ಇದು ಒಳ್ಳೇದು ಅಂತ ಅದು ಹೇಗೆ ಗುರುತಿಸೋದು ಹೇಗೆ ನಾವು?
ಇದ್ರಲ್ಲಿ ಮಾಡಿದ್ರೆ ಗುಣಮಟ್ಟದ ಕತ್ತಿ.
ಹಾ, ಗುಣಮಟ್ಟದ ಕತ್ತಿ ಅಲ್ಲ?
ಉಕ್ಕದ್ದು ಮಾಡಿದ್ರೆ.
ಹಾ. ಸಾಮಾನ್ಯ ಬೇರೆ ಎಲ್ಲ ಯಾವ್ದ್ರದ್ದು ಬರುತ್ತೆ, ಯಾವ್ದ್ರದ್ದು ಮಾಡೋದು ಅವರು ಬೇರೆ ಎಲ್ಲ?
ಬೇರೆ ಕಬ್ಬಿನದ್ದು ಮಾಡ್ತಾರೆ. ಕಬ್ಬಿನದು ಅದು ಹರಿತ ಬರುದಿಲ್ಲ.
ಹಾ ಹಾ.
ಇನ್ನೊಂದು.
ನೋಡಿ, ಇಡೀ ಕುಟುಂಬ ಒಂದು ಕತ್ತಿಯನ್ನ ಮಾಡುವಂತಹ ಪ್ರಾಚೀನ ಕಸುಬನ್ನು ಈಗಲೂ ಕೂಡ ಮುಂದುವರಿಸ್ತಾ ಇರುವಂತದ್ದು.
ಹೊರ್ದ ಹೊರ್ತ ಬತ್ತು ಚೂರು.
ಈಗ ಇದರಲ್ಲಿ ಕತ್ತಿಯಲ್ಲಿ ಬೇರೆ ಬೇರೆ ವಿಧ ಇದೆಯಲ್ಲ, ಅದ್ರಲ್ಲಿ ಯಾವ್ದು ಯಾವ್ದಕ್ಕೆ ಯಾವ ಹೆಸರೆಲ್ಲ ಇರುತ್ತೆ?
ಇದು ಮರ ಕಡಿಯುದು ಕತ್ತಿ.
ಏನ್ ಕತ್ತಿ?
ಮರ ಕಡಿಯುದು.
ಆ ಮರ ಕಡಿಯುವ ಕತ್ತಿ. ಹಾ ಹಾ
ಇದು ಸಹ ಮರ ಕಡಿಯುವುದೇ.
ಹಾ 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 ಹಾ.
ಹೌದು. ಇದು ಸಿಯಾಲ ಕಟ್ ಮಾಡೋದು.
ಏನು?
ಸಿಯಾಲ.
ಹಾ, ಸಿಯಾಳ ಕಟ್ ಮಾಡುವಂತದ್ದು. ಹಾ.
ಅದು ಮೀನು ಕಡಿಯಲಿಕ್ಕೆ ಆಗ್ತದೆ.
ಇದು ತೆಂಗಿನಕಾಯಿ ಮೇಡಮ್? ಓ ಅಮ್ಮ, ತೆಂಗಿನಕಾಯಿ ಕೊಯ್ಯುವುದಾ?
ಹಣ್ಣು ತಿರುವು. ತೆಂಗಿನಕಾಯಿ ಕೊಡ್ಲಿಕ್ಕೆ ಆಗ್ತದೆ.
ಮರದಲ್ಲಿ ತೆಂಗಿನಕಾಯಿ ಕೊಯ್ಯುವುದು.
ಆಗ್ತದೆ, ಆಗ್ತದೆ.
ಆಮೇಲೆ ಇದೆಲ್ಲ?
ಇದೆಲ್ಲ ಮನೆ ಯೂಸಿಗೆಲ್ಲ, ಮನೆದ ಕೆಲಸಕ್ಕೆ.
ಇದೆಲ್ಲ ಸಣ್ಣ ಕತ್ತಿಗಳು ಅಲ್ಲ?
ಹಾ, ಮನೆ ಕೆಲಸಕ್ಕೆಲ್ಲ, ಹುಲ್ಲಿಗೆ.
ಹುಲ್ಲಿದ್ದು ಹುಲ್ಲಿದ್ದು ಒಂದ್ ಸ್ವಲ್ಪ ಬೇರೆ ರೀತಿ ಬರುತ್ತಲ್ಲ ಅದು? ಹುಲ್ಲಿದ್ದು ಅಲ್ವಾ?
ಇದು ಹುಲ್ಲುದು.
ಹಾ ಹಾ.
ಹುಲ್ಲು ಕಟ್ ಮಾಡೋದು.
ಒಂದೊಂದು ಕೆಲಸಕ್ಕೆ ಒಂದೊಂದು ರೀತಿಯಾದ ಕತ್ತಿಗಳು ಇರುತ್ತವಲ್ಲ.
ಇದು ಮೆಟ್ಟು ಕತ್ತಿ. ಇದು ಮೆಟ್ಟು ಕತ್ತಿ.
ಮೆಟ್ಟು ಕತ್ತಿ ಅಲ್ಲ? ಭತ್ತ ಕೊಯ್ಯುವಂತದ್ದು ಅಂತ ಬೇರೆ ಇರುತ್ತಾ?
ಅದೇ ಇಲ್ಲ, ಇಲ್ಲ, ತರ್ಲಿಲ್ಲ.
ತರ್ಲಿಲ್ಲ. ಹಾ ಹಾ.
ಹಾ, ಇದು ತೆಂಗಿನಕಾಯಿ.
ಹಾ, ಇದನ್ನು ನೀವೇ ಮಾಡೋದಲ್ವಾ?
ಹೌದು, ಎಲ್ಲ ನಾವೇ ಮಾಡೋದು. ಇದು ದೇವರ ಕೊನೆಯಲ್ಲಿ ಹೂ ಕಟ್ ಮಾಡ್ಲಿಕ್ಕೆಲ್ಲ, ಹಿಟ್ಸುಡಿ ಮಾಡ್ಲಿಕ್ಕೆ.
ಹಾ ಹಾ
ಇದು ನಾವು ನೀರು ಕುಡಿತೇವಲ್ಲ, ನೀರು ಕುಡಿಸಿದ ನೀರು, ನೀರು ಕುಡಿಸಿದ ಕತ್ತಿ ಮಿಲವಾದ್ರೆ ಕಟ್ಟಾಗ್ತದೆ.
ಹಾ ಹಾ ಹಾ.
ಆ ಕಬ್ಬಿನ ಆದ್ರೆ ಅದು ಕಟ್ಟಾಗುದಿಲ್ಲ, ಎಷ್ಟು ಬೇಕಾದ್ರೆ ಹೀಗೆ ಬೆಂಡ್ ಆಗ್ತದೆ ಅದು.
ಹಾ ಹಾ.
ಅದು ಹರಿತೆ ಬರುದಿಲ್ಲ, ಇದಾದ್ರೂ ಹರಿತೆ ಬರ್ತದೆ. ಹೌದು.
ಈಗ ಅದು ಒಟ್ಟಾರೆ ನನಗೆ ಈಗ ಒಂದೇ ಕನ್ಫ್ಯೂಷನ್, ಮಿಲ್ಲಾವು ಒಳ್ಳೇದಾ ಕಬ್ಬಿನ?
ಮಿಲಾವು ಒಳ್ಳೇದು.
ಮಿಲ್ಲಾವು ಅಂದ್ರೆ ಏನು?
ಮಿಲವಾದ್ರೆ ಉಕ್ಕು ಲಾರಿದ್ದೆಲ್ಲ ಪ್ಲೇಟ್.
ಹಾ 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 ಹಾ.
Rickshaw plate, lorry plate. ಹಾ, ಅದು ಮಿಲಾವ್. ಇದು ನೋಡಿ, ಇದು ತರಕಾರಿ ಹಚ್ಚಲಿಕ್ಕೆ ಒಳ್ಳೆ ಹರಿತ ಬರ್ತದೆ. ಇದು ಮಿಲ್, ಇದು ಮಿಲ್ಲಿನಲ್ಲಿ ಮರ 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 ಕುಡಿ ಮಾಡ್ತಾರಲ್ಲ, ಅದ್ರದ್ದು ಪ್ಲೇಟ್ ಇದು.
ಓ, ನೀವು ಹಾಗಾದ್ರೆ ಬೇರೆ ಬೇರೆ ಕಡೆ ಇವನ್ ಗುಜರಿಯಿಂದ ಅಥವಾ ಬೇರೆ ಬೇರೆ ಇದರಿಂದ ಬರುವಂತಹ ಇದನ್ನ ಇಟ್ಕೊಂಡು ಮಾಡೋದಲ್ವಾ?
ಹೌದೌದು, ನಾವು ಇದು ಕೆಲಸ ಮಾಡಿ ಒಂದು 25-30 ವರ್ಷ ಆಯ್ತು ಶುರು ಮಾಡಿ. ನಾವು ಎಲ್ಲ ಕಡೆಗೆ ಆಲ್ವಾಸು, ನುಡಿಸಿರಿ, ಎಲ್ಲ ಕಡೆ.
ಎಲ್ಲ ಕಡೆ ಹೀಗೆ ಹೋಗ್ತೀರಿ ಅಲ್ವಾ?
ಪುತ್ತೂರು.
ಇದು ನಮ್ಮ ಕೊಡಲಿದ್ದು ಕೂಡ ಅಲ್ವಾ? ಕೊಡಲಿ.
ಇದು ಕೊಡಲಿ.
ನಿಮಗೆ ಈ ಹಳೆಯ ಒಂದು ಕುಲ ಕಸುಬನ್ನು ಮುಂದುವರಿಸುವುದ್ರಲ್ಲಿ ನಿಮ್ಗೆ ತೃಪ್ತಿ ಇದೆಯಾ?
ತೃಪ್ತಿ ಉಂಟು.
ಹಾ ಹಾ.
ಈಗ ಇದಕ್ಕೆಲ್ಲ ತುಂಬಾ ಬೆಲೆ ಉಂಟಲ್ಲ.
ಹೌದೌದು.
ಮುಂಚೆ ಆದ್ರೂ ಬೆಲೆ ಇರ್ಲಿಲ್ಲ, ಈಗ ಬೆಲೆ ಉಂಟು ತುಂಬಾ. ಹಾ.
ಸರಿ ಅಮ್ಮ, ತುಂಬಾ ಖುಷಿ ಆಯ್ತು. ಇಡೀ ನಿಮ್ಮ ಕುಟುಂಬ ಇದರಲ್ಲೇ ಒಂದು ತೊಡಗಿಸಿಕೊಂಡು, ಆಮೇಲೆ ಬೇರೆ ಬೇರೆ ಕಡೆ ನೀವು ಒಂದು ಪ್ರದರ್ಶನಕ್ಕೂ ಕೂಡ ಹೋಗುದಿದೆಯಲ್ಲ, ಪ್ರಾತ್ಯಕ್ಷಿಕೆ ಕೊಡೋದಿದೆಯಲ್ಲ, ಈ ಒಂದು ಕಸುಬುನ ಉಳಿಯುವಿಕೆಗೆ ನೀವು ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದೀರಿ ಅಂತ.
ಮಡಿಕೇರಿ ತನಕ ಹೋಗಿದ್ದೆ.
ಓ, ಮಡಿಕೇರಿ ತನಕ ಅಲ್ಲ.
ಏನು?
ದಾರ ಚರಕಾಂಡಲ ಗೀರಲೆ ಚರಕ್.
ಓ, ಇದು ಸೋಲಾರ್ ಇದ್ದು ಇದಲ್ವಾ? ಹೋ ಹೋ ಹೋ. ಏನ್ ಹಾಕ್ಬೇಕು ಇದಕ್ಕೆ? ಓ, ಅಲ್ಲಿ ಬ್ಯಾಟ್ರಿ ಅಲ್ವಾ? ಸೆಲ್ಕದವರದು. ಓ, ಇದಕ್ಕೂ ಕೂಡ ಅವರು ಇದು ಮಾಡಿ ಕೊಟ್ಟಿದಾರಲ್ಲ. ನಮಸ್ಕಾರ ಸರ್. ಇವರು ಯಜಮಾನರು ಅಲ್ವಾ? <laughs> ನಮಸ್ತೆ.
100ಕ್ಕೆ 100 ತೃಪ್ತಿ ಇದೆ. ಮತ್ತು ಈ ಕುಲ ಕಸಬಿಗೆ ಇದನ್ನು ಉಳಿಸಿಕೊಂಡು ಬಂದವರು ಹೆಚ್ಚು ಅಂತ ಹೇಳಿದರೆ ನಮ್ಮ ಡಾಕ್ಟರ್ ಮೋಹನ್ ಆಳ್ವರು, ಮತ್ತು ನಮ್ಮ ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರದೀಪ್ ಕುಮಾರ್ ಕಲ್ಕೂರು, ಮತ್ತು ನಮ್ಮ ಪೂಜ್ಯರು ಇದ್ದಾರಲ್ಲ, ನಮ್ಮ ಬ್ರಹ್ಮಸ್ಥಳ ಗ್ರೂಪಿನ ಸ್ವಸಂಘದ ಅಧ್ಯಕ್ಷರಾದಂಥ ವೀರೇಂದ್ರ ಹೆಗ್ಡೆಯವರು ಈ ಕಲೆಗೆಲ್ಲ, ಕುಲ ಕಸಬಿಗೆಲ್ಲ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಅವರಿಂದೆಲ್ಲ ಈ ಮೂರು ಜನ ಗಣ್ಯ ವ್ಯಕ್ತಿಗಳಿಂದ ಈ ಕುಲ ಕಸಬು ಯುವಕರು ಮೆರೆಯುತ್ತಾ ಉಂಟು. ಮತ್ತು ಬೇಕಾದಷ್ಟು ನಾವು ಎಷ್ಟು ಉತ್ಪಾದನೆ ಮಾಡಿದೆವೋ ಅದಕ್ಕಿಂತ ಇಮ್ಮಡಿ ಬೇಡಿಕೆ ಉಂಟು.
ಬೇಡಿಕೆ ತುಂಬಾ ಇದೆ ಅಲ್ಲ?
ಬೇಡಿಕೆ ಎಷ್ಟು ಬೇಕು ಅಷ್ಟು ಉಂಟು. ಮತ್ತು ಈ ಕೃಷಿ ಮೇಳ ಇದೆಲ್ಲ ಪ್ರದರ್ಶನಕ್ಕೆ ಹೋದಾಗ ಅಲ್ಲಿ ಅಲ್ಲಿಯ ಕತ್ತಿಯ ಒಂದು ಅನುಭವ ನಮಗೆ ಬರ್ತದೆ. ಈ ಕಾರ್ಕಳದ ಕತ್ತಿ ಪುತ್ತೂರಿಗೆ ಸ್ವಲ್ಪ ಡಿಫರೆನ್ಸ್ ಉಂಟು. ಆ ಪುತ್ತೂರು ವಿವೇಕಾನಂದ ಕಾಲೇಜಿನ ಕೃಷಿ ಯಂತ್ರ ಮೇಳದಲ್ಲಿ ಹೋಗುವಾಗ ಆ ಪುತ್ತೂರಿಗೆ ಸಂಬಂಧಪಟ್ಟ ಕತ್ತಿಯನ್ನೇ ನಾವು ತಯಾರು ಮಾಡಿಕೊಂಡು ಹೋಗ್ತೇವೆ. ಹೌದು. ಮತ್ತೆ ಕಾಸರಗೋಡಕ್ಕೆ ಹೋಗುವಾಗ ಪುತ್ತೂರು ಕಾಸರಗೋಡು ಸಾಧಾರಣ
ಅಂದ್ರೆ ಯಾಕೆ, ಏನ್ ಡಿಫರೆನ್ಸ್ ಇದೆ ಕಾರ್ಕಳದ ಕತ್ತಿಗೂ ಅಲ್ಲಿ ಕತ್ತಿಗೆ ಏನ್ ಡಿಫರೆನ್ಸ್?
ಅಲ್ಲಿಯ ಕತ್ತಿ ಸ್ವಲ್ಪ ಬೆಂಡು ಜಾಸ್ತಿ, ಇಲ್ಲಿಯ ಬೆಂಡು ಕಡಿಮೆ. ಇಲ್ಲಿ ನೋಡಿ, ಈ ರೀತಿ ಇರುವುದು.
ನಿಜಕ್ಕೂ ಕೂಡ ಒಂದು ಅಪರೂಪದ ಒಂದು ಕಸುಬನ್ನ ನೀವು ಮುಂದುವರಿಸ್ತಾ
ಅಪರೂಪದ ಕಸುಬಲ್ಲ ಮಾನ್ಯ. ಇವರು 2.5-3 ತಿಂಗಳಿಂದ ನಾನು DC ಆಫೀಸಲ್ಲಿ ಬಂದಿದ್ದೇನೆ. ನೀವು ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲ ಉಚಿತ ಕೊಡ್ತೇವೆ, ನೀವು ಬಂದು ಭಾಗವಹಿಸು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಎಲ್ಲಿಯೂ ನಮಗೆ ಡಾಕ್ಟರ್ ಮೋಹನ್ ಅಂತವರು 20 ಫೀಟ್ 20 ಫೀಟ್ ಕೊಡ್ತಾರೆ, ಇದನ್ನು ಮಾಡುವವರೇ ಇಲ್ಲ, ಅವರಿಗೆ ತುಂಬ ಪ್ರೋತ್ಸಾಹ. ಅದಕ್ಕಿಂತಲೂ ಉದಾರ ಮನಸ್ಸು, ಯಾವುದು ಬೇಕು ಅದೆಲ್ಲವನ್ನು ನಿನ್ನೆಯಿಂದ ಇವತ್ತು 10 ಗಂಟೆ 11 ಗಂಟೆ ಎಲ್ಲ ಒದಗಿಸಿಕೊಟ್ಟಿದ್ದಾರೆ. ಹೌದು ಹೌದು. ಮತ್ತು ಇವರಂಥವ್ರು ಬೈಲೂರಿಗೆ ಬಂದು ನಮ್ಮನ್ನೆಲ್ಲ ಭೇಟಿಯಾಗೋದು ವಿಶೇಷವೇ. ನಾವು ಕಸು ಮಾಡುವವರು ಇದ್ದರು ಅದನ್ನು ಕೇಳುವವರು ಬೇಕಲ್ಲ. ಹೌದು, ಅದಕ್ಕೆ ಇವರು ಬೆಲೆ ಕೊಡ್ತಾರೆ, ನಮಗೆ ತುಂಬ ಸಂತೋಷ. ಮತ್ತು ಒಂದು ಇತ್ತು ನಮ್ಮದು, ಈ ನಮ್ಮ ಈ ಪೇಪರ್ನಲ್ಲೆಲ್ಲ ಬರ್ತಾ ಇತ್ತು, ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಬ್ರಹ್ಮಕಲಶ ಆದೀತಲ್ಲ. ನಾನು ನಿತ್ಯ ಪೇಪರ್ ಓದುವಾಗ ಎರಡು ಪೇಪರ್ ಅದು ಎರಡು ಪೇಪರ್ ದಿವಸ ಓದ್ತೇನೆ. ಇಲ್ಲಿಗೆ ಒಂದು ಸಲ ಬರಬೇಕು ಅಂತ ತುಂಬ ಮನಸ್ಸಿನಲ್ಲಿತ್ತು.
ಸೊ ಈ ಸಲ ಇಲ್ಲಿ ನಿಮ್ಮ ಇದನ್ನೇ ಇಟ್ಕೊಂಡೇ ಬಂದ್ರಿ.
ಹೌದು ಹೌದು.